ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಸ್ವಂತ ಮನೆ ಕಟ್ಟುವ ಕನಸಿದೆಯಾ? ನಿಮ್ಮದು ಯಾವ ರಾಶಿ? ಮನೆ ಕಟ್ಟುವ ಆಸೆ ನೆರವೇರಲು ಯಾವ ಪೂಜೆ ಮಾಡಬೇಕು? ಇಲ್ಲಿದೆ ಮಾಹಿತಿ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಮಾತಿದೆ. ಕೋಟಿ ಕೋಟಿ ಇರುವ ಶ್ರೀಮಂತನಾಗಲಿ, ಏನೂ ಇಲ್ಲದ ಬಡವನಾಗಲಿ ಸ್ವಂತ ಮನೆ ಬಗ್ಗೆ ಅಕ್ಕರೆ ಇದ್ದೇ ಇರುತ್ತದೆ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟಚ್ ಮಾಡಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಜಿ ಅವರನ್ನು ಸಂಪರ್ಕಿಸಿ. ಕೆಲವರಿಗೆ ಅದು ಸುಲಭ ಸಾಧ್ಯ, ಕೆಲವರಿಗೆ ಅದು ಎವರೆಸ್ಟ್ ಏರಿಸುವಷ್ಟೇ ಕಷ್ಟ. ಆದರೆ ಯಾರೇ ಆಗಲಿ ಸುಲಭವಾಗಿ ತಮ್ಮ ಪ್ರಯತ್ನವನ್ನು ಕೈಬಿಡುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಯಾರಿಂದಲೂ ಸರಿಯಾದ ಮಾರ್ಗದರ್ಶನ ಅಥವಾ ಸಹಾಯ ದೊರೆಯುವುದಿಲ್ಲ. ಆದರೆ ಜ್ಯೋತಿಷ್ಯದ ಮೂಲಕ ಕನಿಷ್ಠ ಪಕ್ಷ ಪ್ರಯತ್ನವನ್ನಾದರೂ ಮಾಡಬಹುದು. ಇದರಿಂದ ನಿಮ್ಮ ಮನೆ ಕಟ್ಟುವ ಆಸೆ ನೆರವೇರಬಹುದು. ಸರಿಯಾದ ನಕ್ಷತ್ರ ಮತ್ತು ಅವರ ವಯಸ್ಸು ತಿಳಿದಿದ್ದಲ್ಲಿ ಎದುರಾಗಬಹುದಾದ ಅಡೆತಡೆಗಳಿಂದ ಪಾರಾಗಲು ಸೂಕ್ತವಾದ ಪರಿಹಾರಗಳನ್ನು ಸೂಚಿಸಬಹುದು. ಅಂತಹದೊಂದು ಚಿಕ್ಕ ಪ್ರಯತ್ನ ಇದಾಗಿದೆ. ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿಗೆ ಸೇರಿದವರು ಮನೆ ಕಟ್ಟುವ ವಿಚಾರ ಹೇಗೆ ಇರಲಿ, ಹೇಗೆ ತಿಳಿದುಕೊಂಡು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಮೊದಲನೆಯದಾಗಿ ಮೇಷರಾಶಿ. ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಸ್ವಂತ ಮನೆ ಕೊಳ್ಳುವುದು ಅಥವಾ ಕಟ್ಟಿಸುವುದು ಕಷ್ಟದ ವಿಚಾರವಲ್ಲ. ಆದರೆ ದೃಢ ಸಂಕಲ್ಪವಿರಬೇಕು. ಈ ವಿಚಾರದಲ್ಲಿ ಯಾವುದೇ ಅಡ್ಡಿ ಆತಂಕಗಳು ಎದುರಾಗುತ್ತಿದ್ದರೂ ಮೊದಲಿಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡಬೇಕು. ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಪೂಜೆಯಿಂದಲೂ ಶುಭವಾಗುತ್ತದೆ. ನಂತರ ನದಿಯ ಬಳಿ ಇರುವ ದುರ್ಗಾದೇವಿಗೆ ಪೂಜೆ ಮಾಡಬೇಕು. ಮನೆ ಕಟ್ಟಿಸುವ ವಿಚಾರದಲ್ಲಿ ಎದುರಾಗುವ ಅಡ್ಡಿ ಆತಂಕಗಳು ದೂರವಾಗುತ್ತವೆ ಮತ್ತು ಮನೆ ಮತ್ತು ಜಮೀನನ್ನು ಕೊಳ್ಳುವ ವೇಳೆ ನಿಮ್ಮ ತಾಯಿಯಿಂದ ಸ್ವಲ್ಪ ಹಣ ಪಡೆದು ಅದನ್ನು ಬಂಡವಾಳವನ್ನಾಗಿ ವಿನಿಯೋಗಿಸಿಕೊಳ್ಳಿ. ಅದು ಕೇವಲ 10 ರೂಪಾಯಿ ಆದರೂ ನಿಮ್ಮ ಪಾಲಿಗೆ ಕೋಟಿ ರೂಪಾಯಿಯಾಗಿ ಪರಿವರ್ತನೆ ಆಗುತ್ತದೆ. ಇನ್ನು ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯವರು ಸ್ವಂತ ಮನೆ ಅಥವಾ ಜಮೀನಿನ ಬಗ್ಗೆ ಯೋಚನೆ ಮಾಡುವುದಿಲ್ಲ. ಅವರ ದೃಷ್ಟಿ ಕೇವಲ ಹಣಗಳಿಕೆ ಮಾತ್ರ ಆಗಿರುತ್ತದೆ. ಇವರು ಮನೆಯನ್ನು ಕಟ್ಟಿಸುವುದರ ಬದಲು ಅಪಾರ್ಟ್ಮೆಂಟ್ಗಳನ್ನು ಕೊಳ್ಳುತ್ತಾರೆ. ತಮ್ಮ ತೀರ್ಮಾನವೇ ಸರಿ ಎಂಬ ಭಾವನೆಯಿಂದ ಹೊರಬರಬೇಕು. ಇವರ ಹುಟ್ಟೂರಿನಲ್ಲಿರುವಂತಹ ದುರ್ಗಾಮಾತೆಯ ದೇವಾಲಯದಲ್ಲಿ ಪೂಜೆ ಮಾಡಿಸಿ ನಿಂಬೆಹಣ್ಣಿನ ಅನ್ನವನ್ನು ಬರುವ ಭಕ್ತಾದಿಗಳಿಗೆ ದಾನ ಮಾಡಬೇಕು. ಸಾಧ್ಯವಾದಷ್ಟು ಸರ್ಕಾರದಿಂದ ನೀಡಲ್ಪಡುವ ಮನೆ ಅಥವಾ ಜಮೀನನ್ನು ಕೊಳ್ಳುವುದು ಒಳ್ಳೆಯದು. 12 ಭಾನುವಾರಗಳು ಸೂರ್ಯನಿಗೆ ಪೂಜೆ ಮಾಡಿಸಿ 5 ಜನ ವಯೋವೃದ್ಧರಿಗೆ ಭೋಜನ ವ್ಯವಸ್ಥೆಯನ್ನು ಮಾಡಬೇಕು. ಇದರಿಂದ ಮನೆ ಕೊಳ್ಳುವ ಅಥವಾ ಕಟ್ಟಿಸುವ ವಿಚಾರದಲ್ಲಿ ಅಡ್ಡಿ ಆತಂಕಗಳು ದೂರವಾಗುತ್ತದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಅಲ್ಪ ತೃಪ್ತಿಯ ಗುಣವಿರುತ್ತದೆ. ನಿಜಕ್ಕೂ ಇವರು ಸ್ವಂತ ಮನೆಯಾಗಲಿ, ಜಮೀನಾಗಲಿ ಅಥವಾ ಹಣವನ್ನೇ ಆಗಲಿ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಅದರಿಂದ ಕೇವಲ ಹೆಂಡತಿ, ಮಕ್ಕಳು ಅಥವಾ ಆತ್ಮೀಯ ಬುದ್ಧಿವಾದದಿಂದ ಇರುವ ಮನೆ ಕೊಳ್ಳುವ ತೀರ್ಮಾನಕ್ಕೆ ಬರುತ್ತಾರೆ. ಇವರದ್ದು ಸ್ವಂತ ತೀರ್ಮಾನವಾಗಿರುವುದಿಲ್ಲ. ಅನಾವಶ್ಯಕವಾಗಿ ತಮ್ಮ ನಿರ್ಧಾರಗಳನ್ನು ಬದಲಿಸುತ್ತಾ ಹೋಗುತ್ತಾರೆ. ಈ ರಾಶಿಯಲ್ಲಿ ಜನಿಸಿದವರು ಮನೆ ಅಥವಾ ಜಮೀನಿಗೆ ಹೆಚ್ಚಿನ ಹಣವನ್ನು ವಿನಿಯೋಗಿಸುವುದಿಲ್ಲ. ಇವರೊಂದಿಗೆ ಬೇರೆಯವರು ಪಾಲುಗಾರಿಕೆಯಲ್ಲಿ ಆಸ್ತಿಯನ್ನು ಕೊಳ್ಳಲಾಗುತ್ತದೆ. ಸಹಜವಾಗಿ ಇವರಿಗೆ ತಂದೆಯಿಂದ ಅಥವಾ ದೊಡ್ಡ ಸಹೋದರ ಸಹೋದರಿಯಿಂದ ಸ್ವಂತ ಮನೆಯು ಲಭಿಸುತ್ತದೆ. ಇವರ ಕಾರ್ಯಗಳಿಗೆ ಯಾವುದೇ ರೀತಿಯ ಅಡ್ಡಿ ಆತಂಕ ಎದುರಾದರೂ ಶ್ರೀ ನಾರಾಯಣ ಸ್ತೋತ್ರವನ್ನು ಪಠಿಸಬೇಕು. ಕುಲದೇವರು ಯಾವುದೇ ಆದರೂ ಕುಟುಂಬದ ಎಲ್ಲ ಸದಸ್ಯರೊಂದಿಗೆ ಆ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆಯನ್ನು ಮಾಡಿಸಬೇಕು. ಮನೆಯಲ್ಲಿ ಅಥವಾ ದೇವಾಲಯದಲ್ಲಿ ಪುರುಷ ಸೂಕ್ತ ಹೋಮವನ್ನು ಮಾಡಿಸಬೇಕು. ಆಗ ಸ್ವಂತ ಮನೆ ಕೊಳ್ಳುವ ಅಥವಾ ಕಟ್ಟುವ ಇವರ ಯೋಜನೆ ಸಾಕಾರಗೊಳ್ಳುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಬರುವ ನಮ್ಮ ಗುರುಗಳಿಗೆ ಒಂದು ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.